ಅಲಕನಕ್ಕ ನನ್ನ ನನ್ನ ಅಂತ ಯಾಕಂಗೆ ದೂರ ಅದಕ್ಕ ನಾನು ಏನು ಮಾಡಿದ್ದೇನೆ ಅಂತ ಮಾಡ್ಬಾರ್ದೆ. ಸುಮ್ಮನೆ ಕುತ್ಕೋ ಈಗ. ಏ ನೋಡಿ ಮಾತಾಡಿದ್ನೆ ಮಾತಾಡಿ ಮಾತಾಡಿ ಇವಳೆ ತಲೆ ಕೆಟ್ಟೋಗಿರೋಂಗೆ ಆಡ್ಬೇಡ ನೀನು. ಅಲಕನ್ ಮಗ, ಅದೇ ಕಂಗಡಿಗೆ ನೀನು ಯಾಕೆ ಮಗ? ಅಲ್ಲ ಬುದ್ಧಿ ಇಲ್ವ ನಿನಗೆ? ಬುದ್ಧಿ ಇಲ್ವಾ ಹೇಳು? ಅದೇನು ಅಂತಿದ್ರಂತಂಗೆ ಆಯ್ತು ನಿನ್ನ ಕತೆ ತಗೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು ತಗೆ. ನಿನ್ನ ಗಂಡ ತಪ್ಪ ನೀನು, ನಿನ್ ತಪ್ಪ ನಿನ್ನ ಗಂಡ. ಸುಮ್ಮನೆ ಅವಳೆ ಮಾತು ಲೆಕ್ಕಕ್ಕೂ ಬರಕಿಲ್ಲ ಪುಕ್ಕಕ್ಕೂ ಬರಕಿಲ್ಲ, ಮಾತಾಡಿದ್ರೆ ಏನು ಪ್ರಯೋಜನ? ಸುಮ್ಮನೆ ಈಗ ಆಯ್ತಲ್ಲ, ಇನ್ಯಾಕೆ ತಲೆಗೆಡ್ಸ್ಕೊಂಡು ನೀನು? ಅಯ್ಯೋ ಕಾಣಕಂತ ಹೋಗು. ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ಮುಂಡೆ ಮಕ್ಳಿಗೆ ನಾನು ಕೆಟ್ಟೊಳಗೆ ಕಾಣ್ತೀನಿ ಹೊರತು ಒಳ್ಳೊಳಗೆ ಕಾಣಕ್ಕಿಲ್ಲ ಕನಕ. ನಾನು ಕಾಣಕ್ಕಿಲ್ಲ ಕಂದ್ಬಿಡು. ಒಳ್ಳೊಳಗೆ ನಾನು ಯಾವುದೇ ಕಾರಣಕ್ಕೂ ಕಾಣಕ್ಕಿಲ್ಲ, ಕೆಟ್ಟ ಮುಂಡೆ ಕಾಣ್ತೀನಿ ನಾನು. ಆಯ್ತು ಸುಮ್ಕಿರು, ಪರವಾಗಿಲ್ಲ ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಹೋಗಿದ್ರೆ
ಹ್ಞೂ ಹೋಗಿದೆ.
ಏನಂದ ಏನಾರ ಅಂತಿದ್ನ?
ಏನೂ ಅಂದಿಲ್ಲ, ಹಿಂಗೆ ನಾನು ಕರೆದ್ರು ಬರ್ನಿವಲ್ಲ ಇಕ್ಳು ಹಂಗೆ ಹಿಂಗೆ ಅಂತ ಅಂತಿದ್ದ. ನಿನ್ ತಿಗ ಮುಚ್ಕೊಂಡು ಸುಮ್ಮನಿಲ್ಲ ನೀನು ಅಂದ್ಬಿಟ್ಟು ಆದ್ರಸ್ಬಿಟ್ಟು ಬಂದೆ. ಬರೋ ಹೊತ್ನಲ್ಲಿ ಕೂಕತ್ತಿದ ತಾತೋ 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 ಅನ್ಕೊಂಡು ತಿರುಗು ನೋಡಿ ನಾನು ಸುಮ್ಮ ಬಂದೆ ಅಂತ ಕರ್ದಿ.
ಅಲ್ಲ ಅದೇನಂಗಡನು ಐಕ್ಳು ಇಲ್ಲಿದ್ರೇನ ಅಲ್ಲಿದ್ರೇನಂತೆ
ಅಲ್ಲಿ ಕಳ್ಸಕ್ಕದ ಸುಮ್ಕಿರತ್ಕಮ್ಮ. ಅವೇನು ನೋವ್ಯ ನೋಡ್ಕೊಬಿಟ್ಟದ ಮಗಿನ, ಅವಳಿಗೆ ಬಾಣ್ತನ ಅಚ್ಚುಕಟ್ಟಾಗಿ ಒಳ್ಳೇದು ಕೆಟ್ಟದ್ದು ಮಾಡಿ ಇಕ್ಕದ್ ಬೇಡವಾ
ಹೇಳಿವ್ರಿ, ಇಸ್ಕೊತೀವಿ ಸುಮ್ಕಿರು ಬಾಲ್ಗೆ ಊಟಕ್ಕೆ ಅಂತ
ಅಂದೆ. ಬತ್ತಾನ ಸುಮ್ಕಿರು, ಯಾಕೋ ಬೇಜಾರಾಗವನೆ. ಅವಳು ಲತ್ನ ಉಂಟೋಗಳಲ್ಲ, ಅದಕ್ಕೆಲ್ಲ ಯೋಚನೆ ಮಾಡ್ತಾನೆ ಬಿಡು, ತಲೆಗೆಡ್ಸ್ಕೊಳ್ಳೋದು ಬೇಡ.
ಹಂಗಾರೆ ಏನೋ ಅನ್ನಿಲ್ಲ.
ಅದ್ರಷ್ಟೇ ನಾವು ಸಾಕ್ತಾನೆ, ನೀನೇ ಸಾಕಿದ್ಲ ಹಂಗೆ ಹಿಂಗೆ ಅಂತ ಅಂದೆ. ಹಂಗೆ ಸುಮ್ಮನೆ ಆದ ಏನೂ ಇಲ್ಲ ಕತೆ. ಅಲಕನದಕ್ಕೆ ಮೊನ್ನೆ ದಿವ್ಸಲೇ ಸೊಪ್ಪು ಹಾಕ್ಬೇಕಾಗಿತ್ತು ಅವಿನ್ಗೆ. ಭಾನುವಾರ ಭಾನುವಾರ ಅಂದ್ಕೊಂಡು ಎರಡು ಭಾನುವಾರ ಕಳ್ದೋದ ಅವನಿಗೆ. ಮೊದಲು ಒಂದು ಸತಿ ಕೇಳ್ಕೊಂಬಂದಿದ್ದಂತೆ, ಈಗ ಒಂದು ಸತಿ ಕೇಳ್ಕೊಬಂದವನೆ. ಆ ಬೆಣ್ಗೆ ಸೊಪ್ಪು ಹಾಕ್ಬಿಟ್ಟು ಈಗ ಹಬ್ಬಗಳು ಇನ್ನು ಶುರುವಾಯ್ತವೆ, ಮಡ್ಕೆ ಗಿಡ್ಕೆ ತಕೊಂಡು ಸಿ ಮನೆ ಕ್ಲೀನ್ ಮಾಡ್ಕೊಂಡು ಎಲ್ಲ ಮಾಡಬೇಡ್ದ?
ಮಾಡಬೇಕು ಈಗ ವೆಣ್ಕ್ ಸೊಪ್ಪು ಹಾಕ್ನೇಬೇಕಲ್ಲ, ಸೊಪ್ಪ ಕಿತ್ತಾಕ್ಬಿಟ್ರೆ ಎಲ್ಲಾನು ಮನೆ ಕ್ಲೀನ್ ಮಾಡ್ಕೋಬೋದು. ಅದಕ್ಕೆ ತಗೆ ಅಕ್ಕು ನಾನು ಹೋಗಿ ಶಾಸ್ತ್ರ ಕೇಳ್ಕೊ ಬರ್ತೀವಿ, ಮಾಡ್ಬಿಡೋದಲ್ವಾ?
ಹೋಗ್ದಾರೇನು ಮಾದೇವ್ರ ಕೈ ಫೋನ್ ಮಾಡಿಸಿ ಒಂದ.
ಹ್ಞೂ ತಾಟ್ರಿ ಮಾದೇವ ಅಪ್ಪ ಲೇ ಮಗ, ಇದು ಐನೂರು ಒಂಚೂರು ಫೋನ್ ಮಾಡಿಬಿಟ್ಟು ಕೇಳು ಮಗ, ಯಾವಾಗ ಸೊಪ್ಪು ಹಾಕೋರು ಆಯ್ತದೆ ಅಂದ್ಬಿಟ್ಟು.
ಏನಜ್ಜಿ? ಯಾಕೆ ಹಾಕ್ ಹಾಕಕ್ಕೆ
ಹ್ಞೂ ಹಾಕ್ಬೇಡ್ದ ಮಗ, ಹಾಕ್ಬೇಡ್ದ. ಈಗ ಸೊಪ್ಪು ಹಾಕ್ಬಿಟ್ರೆ ಸರಿ ಆಯ್ತದೆ ತಗೆ ಅಂತ. ಇನ್ನು ಹಬ್ಬ ಹುಣ್ಮೆಗೆ ಹಂಗೆ ಮಾಡೋಕ್ಕದ ಸೂತದಲ್ಲಿ ಮಡಕೆ ಕುಡ್ಕೆ ತೆಗಿಬೇಡ್ದ
ಬಿಡು, ಜೋರಾಗೆ ಮಾಡೋಕ್ಕಾಯ್ತದ ಅದು ಏನಾದದು ಅಲ್ಲಿ ತಕ್ಕೆ ಮಾಡೋಕ್ಕಾಯ್ತದ ಬಿಡಜ್ಜಿ.
ಆಡಕ್ಕಾಯ್ತದಪ್ಪ. ಈಗ ಸೂತ್ಕ ಅಂದ್ಬಿಟ್ಟು ಉಣ್ಣರು ಉಣ್ತಾರೆ, ಉಣ್ಣರಿಲ್ಲ. ಹಾಂ ಈಗ ಸೊಪ್ಪು ಹಾಕ್ಬಿಟ್ಟು ಎತ್ ಎದಳ್ಸ್ಬಿಟ್ರೆ ಅವಳನ್ನ ಆಮೇಲೆ ಬೇಕಾರೆ ಜೋರಾಗಿ ಬೇಕಾರೆ ಏನೋ ಯಾವ್ದಾರು ಒಂದು ಒಂದು ಲಕ್ಷ ನಾನೇ ಕೊಡ್ತೀನಿ ಮಗ, ತಬಲು ಮಕ್ಕಳು ಅದಾಗೆ ಜೋರಾಗಿ ಮಾಡೋಕ್ಕಾಯ್ತದೆ. ಅದೇನು ಸುಮಾರಾಗಿ ಮಟನ್ ಗಿಟನ್ ತಗೊಂಡು ಜೋರಾಗಿ ಮಾಡೋಕ್ಕಾಯ್ತದೆ. ಬೇಕಾರೆ ವಾಲ್ತಾವು ಪೆಂಡಲ್ ಹಾಕ್ಸ್ಬಿಟ್ಟಾರೆ ಮಾಡೋಕ್ಕಾಯ್ತದೆ. ಇಲ್ಲಾಂದ್ರೆ ಯಾವ್ದಾರು ಒಂದು ಛತ್ರ ಕೇಳ್ಕೊಂಡಾರೆ ಮಾಡೋಕ್ಕಾಯ್ತದೆ. ಒಂದಾದ್ರೆ ಎರಡು ಲಕ್ಷ ಖರ್ಚಲ್ಲಿ ತಬ್ಲು ಮಕ್ಕಳು ಇನ್ಯಾರು ಮಾಡೋದು ನಂಬಿಟ್ರೆ ತಗೆ. ಅದಕ್ಕೆ ಈಗ ಐನೂರು ಫೋನ್ ಮಾಡಿ ಕೇಳು, ಸೊಪ್ಪ ಕಿತ್ತಾಕ್ಬಿಟ್ಟು ಮಡಕೆ ಮುಂಗುಟ್ಕೆ ತೆಗೆದ್ಬಿಟ್ಟು ಇನ್ನೊಂದ್ಸತಿ ಬೆಣ್ಣು ನೀರು ಹಾಕೊಂಡ್ಮೇಲೆ ಆಮೇಲೆ ಬೇಕಾದ್ರೆ ಆಸ್ತಿ ಶಾಸ್ತ್ರವ ಮಾಡೋಕ್ಕಾಯ್ತದೆ. ಈಗ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಅದನ್ನು ಜೋಡಿಸ್ಕೊಂಡು ಪಾಡ್ಸ್ಕೊಂಡು ಮಾಡೋಕ್ಕಾಗದ. ಆಯ್ಕಿಲ್ಲ ಕತ್ ಸುಮ್ಕಿರು, ಆಯ್ಕಿಲ್ಲ ಕಣ್ ಮಗ. ಯಾಕೆಂದರೆ ಊಟ ಮಾಡೋರು ಮಾಡ್ತಾರೆ, ಸೂತಕದಲ್ಲಿ ಉಂಡೋದವ್ರು ಉಣ್ಣಕ್ಕಿಲ್ಲ. ಮಡಕೆ ತೆಗಿದರೆ ಮಾಡೋರು ಅಂದ್ಬಿಟ್ಟು ಸೂತ್ಕ ಅಂದ್ಬಿಟ್ಟು ಊಟ ಮಾಡೋ ಜನ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಕ್ಕಿಲ್ಲ. ಮಾಡ್ಬಿಟ್ಟು ದಂಡ ಮಾಡಿಯೇ ಅದೇ ಹಾಕ್ಬೇಕು ಸೂತ್ಕ ಪಾತ್ಕ ಅಂತ ಅವ್ರು ಇಂಜಿರಿ ಅದು ಬೇಡ. ಸೊಪ್ಪು ಹಾಕ್ಬಿಟ್ಟು ಎತ್ತಾಕ್ಬಿಟ್ಟು ಆಮೇಲೆ ಮಡಕೆ ಗುಡ್ಕೆ ಅಂತ ತೆಗೆದ್ಬಿಟ್ಟು ಮಾಡಿವ್ರಿ. ತಳ ಜೋಡಿಸ್ಕೊಂಡು ಇನ್ನೂ ಬೇಗ ಬಾ ಅಂತ ಮುಖದ ಮೇಲೆ ಮಾಡಿದ್ರು ಆಯ್ತದೆ.
ನಂಗೆ ಮಾಡ್ರದ್ಕಮ್ಮ, ಸುಮ್ಮನೆ ಯಾಕೆ ತಲೆಗೆಡ್ಸ್ಕೋಬೇಕು ಅತ್ತಾಗೆ. ಏನು ಮಾಡೋದು ಅಡುಗೆ?
ಏನು ಮಾಡಿ ಅನ್ನ ಸಾರು, ಒಂಚೂರು ಕೇಸರಿ ಬಾತು, ಹಪ್ಳ, ಉಪ್ಪಿನಕಾಯಿ, ಆಮೇಲಿಂದ ಒಂಥರ ಒಂದೆರಡು ಥರನೇ ಪಲ್ಯ ಮಾಡ್ಸದ, ಮೊಸರು ಬಜ್ಜಿ, ಹೆಸ್ರು ಬೇಳೆ, ಕೊಸಂಬರಿ ಅದು ಮಾಡಿಸ್ಬಿಟ್ರೆ ಸಾಕು.
ಮನೆ ಸುತ್ತಲೂ ಕರ್ದು ಇಕ್ಕದ ಸ್ವಲ್ಪ ಸೊಪ್ಪು ಹಾಕ್ಬಿಡ್ಬೇಕಾರೆ ಮಡಕೆ ಗುಡ್ಕೆ ತೆಗೆದ್ಮೇಲೆ ಆಮೇಲೆ ಬೇಕಾದ್ರೆ ಆರತಿ ಸಸ ಜೋರಾಗಿ ಮಾಡಿಬಿಟ್ಟು ಕರೆಯಕ್ಕಾಯ್ತದೆ, ಜನಗಳ ಕರ್ದು ಹೆಚ್ಚುಕಟ್ಟಾಗಿ ಮಾಡೋಕ್ಕಾಯ್ತದೆ ಅಲ್ವಾ?
ಸರಿ ಬಿಡು, ಹಂಗೆ ಮಾಡೋಕ್ಕಾಯ್ತದೆ. ಈಗೇನಂತೆ ಕೇಳ್ತೀನಿ ತಡ, ಏನಾರು ಫೋನ್ ಮಾಡಿ.
ಹಾಂ ಕೇಳು ಕೇಳು.
ಹಲೋ ಹಲೋ ಏನಾರೇ, ನಾನು ಮಹಾದೇವ. ಮಹಾದೇವು ಹೇಳಪ್ಪ. ಗೋವಿಂದನ ಮಗಳು ದೊಡ್ಡೊಳಗಳೇ, ಅದೇ ಸೊಪ್ಪು ಹಾಕೋದಕ್ಕೆ ಯಾವಾಗ ಹಾಕೋರು ಒಳ್ಳೇದು ಅಂತ. ಅಯ್ಯೋ, ನಿಮ್ಮ ಗೋವಿಂದ ಬಂದು ಎಲ್ಲನೂ ಬರ್ಸ್ಕೊ ಹೋಗಿದ್ದಾನಲ್ಲ, ಹೇಳಿದ್ದೀವಲ್ಲ ಅವ್ರಿಗೆ ಭಾನುವಾರ ಹಾಕಿ ಅಂತ ಹೇಳಿದ್ದು, ಹಾಕಿಲ್ವಾ? ಇಲ್ಲ ಇಲ್ಲ, ಅವನು ಮಾಡಿಲ್ಲ ಅದಕ್ಕೆ. ಇನ್ನೊಂದು ಡೇಟ್ ಯಾವ್ದಾರು ಇದ್ರೆ ಹೇಳಿ. ಒಂದು ನಿಮಿಷಪ್ಪ ಹೇಳ್ತೀನಿ. ಹ್ಞೂ ಹ್ಞೂ ಹಾಂ ಹಾಂ ಮಾದೇವು, ಬರೋ ಭಾನುವಾರ ಒಳ್ಳೆ ದಿನ ಚೆನ್ನಾಗಿದೆ, ಮಾಡ್ಕೊಬಿಡಿ. ಹ್ಞೂ ಸರಿ ಆಯಿತು, ಆಯಿತು ಏನಾರೇ. ಹಾಂ ಸರಿನಪ್ಪ ಸರಿ.
ಏನಂತವ?
ಅದೇ ಭಾನುವಾರ, ಈಗ ಬರೋ ಭಾನುವಾರ ಚೆನ್ನಾಗದೆ, ಮಾಡೋದ್ರು ಮಾಡಿ ಅಂತವ್ರೆ.
ಮತ್ತೆ ಬಿಡು, ಮಾಡ್ಕೊಳಕಾಯ್ತದೆ ಮಗ. ಬಿಡು, ಇನ್ನು ಮಡ್ಕೆ ತೆಗಿದಾರೆ ಆಯ್ಕಿಲ್ಲ, ಪಾಪ ಹುಣ್ಮೆಗಳು ಬರ್ತವೆ, ಹಂಗೆ ಮಾಡೋಕ್ಕಾಗಿಲ್ಲ. ಬಿಡು, ಸೂತ್ಕೆ ಎತ್ತಾಕ್ಬಿಡ್ಬೇಕಾರೆ ಆಮೇಲಿಂದ ಏನಾರ ಅಲ್ಲಿ.
ಗೋವಿಂದ ಏನಂದ?
ಮೊನ್ನೆ ಕೀಳಕ್ಕೆ ಹೋಗಿದ್ದರು ಐ ಕೂಡ ಏನು ಮಾಡಿದ್ರು ಒಯ್ಕಿಲ್ಲ ಅನ್ನಕ್ಕೆ, ಇವ್ನು ಬಿಡಕ್ಕಿಲ್ಲ ಅನ್ನಕ್ಕೆ. ಬನ್ನಿ ಬನ್ನಿ ಅನ್ಕೊಂಡು ಏನು ನಿಂತಿದ್ದ. ನಾನು ಕೋಪತಿ ನಾನು ಚಂದಾಗಿ ಹೋಗ್ದಿ ಹೊಡೆದೇ ಬಿಟ್ಟೆ ಒಂದು ಎರಡೇಟ. ಹೋದ ತೆಪ್ಪಗೆ ಇನ್ನೂ ಅಯ್ಯೋ ಹೋಗಿತ್ತಂತಲ್ಲ, ಸುಮಾರು ತಣ್ಣ ತೆಪ್ಪಕಾಗಿದ್ದಾನಂತೆ. ಅಲ್ಲಿ ಹೋಗು, ನನ್ನ ಮಗಂತ ಕಳ್ಸಕ್ಕಿಲ್ಲ, ಅವ್ನು ಏನಾರು ಮಾಡ್ಕೊಳ್ಳಿ. ಆ ತೊಡಗಲಿ ಹೋದವಳು ಮಗ ಬರ್ಬೇಡ್ದವಳು. ಹಾಂ
ಓ ಏನಾರು ಮಾಡ್ಕೊಳ್ಳಿ ಹೋಗವೆ, ಅವ್ರ ಕುಟ್ಟೆಲ್ಲ ಯಾರು ಹೊಡೆದಾಡೋರು, ಏನಾರು ಮಾಡ್ಕೊಳ್ಳಂತೆ. ಇದು ಒಂದು ಮಾಡದ ಬಿಡು, ನಮ್ಮ ಮಕ್ಕಳು ಅಲ್ವಾ ಪಾಪ.
ಹಂಗೋ ಮಗನೇ, ನಿನ್ನ ದಾನ ಧರ್ಮ ಇದ್ರೆ ನಿನ್ನ ಮಕ್ಳಿಗೆ ಆಯ್ಸಾರಾಗಿ ಕೊಟ್ಟು ಕಾಪಾಡ್ತದೆ. ಅವನು ಇನ್ನೂ ಎತ್ತರವಾಗಿ ಬೆಳಿತೀಯ ನೀನು. ಅವನು ಕುರ್ಬುಲ್ತನ ಕಲ್ತ್ಕೊಂಡು ಹೊಟ್ಟೆ ಉರಿ ಮಾಡ್ಕೊಂಡು ಅವನು ಹೆಂಗಾರ ಇದು ಮಾಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ, ಓಡಾಡ್ಕೊಂಡು ಮಾಡಪ್ಪ.
ಅಲ್ಲ ಕಣಜ್ಜಿ, ನೀನು ಕಣ್ಮಟ್ಗೆ ನಾನು ಯಾವತ್ತಾರೆ ಅವ್ನಿಗೆ ಎರಡು ಒಂದು ಹೇಳ್ತಿದ್ನ, ಆ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ ಅಂತ ನಾನು ಯಾವತ್ತಾರು ಹೇಳಿದ್ನ? ನಾನು ಎಷ್ಟೋ ಸತಿ ರಶ್ಮಿಗೂ ಹೇಳಿದ್ ನಾನು, ಲೇ ಆ ಮಕ್ಳಿಗೊಂಥರ ಈ ಮಕ್ಳಿಗೊಂಥರ ಮಾಡಬೇಡ, ಏನು ತಂದ್ರು ನಾನು ಅಲ್ಲಿ ತರಬೇಕಾರ್ಲೇ ನಾನು ಈ ಮಕ್ಳುಗಳಿಗೆ ಅಲ್ಲಲ್ಲೇ ಸಪ್ ಸಪ್ರೇಟ್ ಪ್ಯಾಕ್ ಮಾಡಿಸ್ಕೊಂಡು ತಗೊಬಂದು ಕೊಡೋನು, ಕೊಡೋದ್ರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾಡಿಬಿಟ್ಟರು ಅಂತ. ಯಾಕೆ ಎಲ್ಲ ಒಂದೇ ನನ್ನ ಮಕ್ಳುಗಳೆಲ್ಲ ಒಂದು ಅಂತ ತಾನೇ ನಾನು ಆಸೆ ಮಾಡ್ತಿರ್ತಾನೆ. ಇಲ್ಲ ನನ್ನ ಮಕ್ಳಿಗೆ ಸಪ್ರೇಟ್ ತಂದು ತಿನ್ಸೋನು ನಾನು, ಒಂದು ಹಣ್ಣು ತರಲಿ ಏನು ತರಲಿ ಮುಚ್ಚಿ ಮುದ್ರು ಮಾಡಬೇಡಿ ನೀವು, ಮುಡುಗಿ ಅಲ್ಲಿ ಟೇಬಲ್ ಮೇಲೆ ತಗೊಂಡು ತಿನ್ನಲಿ, ಐಕ್ಳು ಎಷ್ಟನಾರು ತಿನ್ನಲಿ ಅಂತ ನಾನು ಅಷ್ಟು ಇದು ಮಾಡ್ತಿದ್ರು ನಮ್ಮನ್ನ ಹಿಂಗೆ ಈ ಥರ ಇದು ಮಾಡ್ಬಿಟ್ನಾರೆ ಇವನು. ಅದೊಂದು ಮನ್ಸಿಗೆ ಭಾಳ ಕೊರ್ತದ ನನಗೆ.
ನನ್ನ ಮಗ ಮೂದೇವಿಗೆ ಏನು ಗೊತ್ತದದು, ಬೊಗಳ್ತದೆ ಮುಂಡದು, ಸುಮ್ ಕೂತ್ಕೊ. ವಾಡಿದ್ರು ಏನು ಅನ್ನಿಲ್ಲ ಕರ, ಮಕ್ ಮಕ್ಕೆ ಹೊಡೆದೆ ಹಂಗುವೆ ನಾನು ತಿರ್ಸ್ಬಿಟ್ರೆ ಮೇಲೆ ಅಂದ ಹೊಡೆದ ನನ್ನ ಮಗನೇ ಅಂದ್ಬಿಟ್ಟು ಹಿಡ್ಕೊಂಡೆ ನೋಡು, ಯಾಕತ್ತನ ಪಟ್ಟಿಯ ಹಿಡ್ಕೊಂಡು ಬುಟ್ಟೆ ತಿರ್ಗವ. ಆಗ ಸುಮ್ಮನೆ ಆದ, ನನಗೆ ಬೇಜಾರಾಗ್ಬಿಟ್ಟು ಬಿಟ್ಟುಟೆ ತಗೆ. ಇನ್ನು ಸುಮ್ಮನೆ ಯಾಕೆ ಅಂದ್ಬಿಟ್ಟು ಸುಮ್ಮನೆ ಅದೇ ಏನು ಹೋಗಿತ್ತಂತೆ, ಅದೇನೇನೋ ಅಂತಿದ್ನಂತೆ.
ಏನಂದನು ಸುಮಾರು ತಣ್ಣ ತೆಪ್ಕಾಗನಕ ಸುಮ್ಕಿರು, ಅವನೇ ಸರಿ ಆಯ್ತಾನಂತೆ, ಏನೋ ಹೆಂಗೋ ಬೋಲಿ ತಗೆ. ಜನಗಳು ಏನೋ ಅನುಕೂಲವಾಗ ಅವರೇ ನೋಡು, ನೀವು ಅವ್ನು ಒಯ್ದನ್ ಕೂಡ ಆಡಿ ಚೋಡಿ ಆಡ್ಕೊಂಡು ವೆಣ್ಗೆ ಒಂದು ಸ್ವಲ್ಪ ಕಾರ್ಯ ಮಣ್ಣಿನ ಅನ್ಕೊಳಕಿಲ್ವಾ ಹೇಳು.
ಅವ್ರು ಇವ್ರು ಅಂತಾರೆ ಅಂತಲ್ಲ ಕಣ್ಮರಿ, ನಮ್ಮ ಮನೆಗೆ ನಾವು ಮಾಡಬೇಡ್ದ, ಒಳ್ಳೇದಾಗದು ಬೇಡವಾ? ದೇವ್ರು ಗಿವ್ರು ದೇವ್ರು ದಿಂಡ್ರು ಅನ್ನೋದು ಯಾಕಾಯ್ತು? ಮಡ್ಕೆ ಕುಡ್ಕೆ ತೆಗಿದಾನೆ, ದೀಪ ಸಾಕದ ಮನೇಲಿ. ಅಯ್ಯ ಬಿಡು, ಮಾಡಿ ಎತ್ತಾಕ್ಬಿಡಕ್ಕಾಯ್ತದೆ, ಅದಕ್ಕೇನಂತೆ ತೆಗೆಡ್ಸ್ಕೊಳ್ಳೋದು ಬೇಡ.
ಅದೇನು ರೆಡಿ ಮಾಡ್ಕೊಳ್ಳಿ, ಅದೇನು ಬೇಕು ಅಂತ ತಂದು ಕೊಡ್ತೀನಿ, ಮಾಡೋಕ್ಕಾಯ್ತದಂತೆ.
ಅಯ್ಯೋ ಮಗ, ಒಂದು ಕೆ ಜಿದ ರವೆ ಒಂದು ಕೆ ಜಿ ಸಕ್ಕರೆ ತಗೊಂಡು ತುಪ್ಪ ಗಿಪ್ಪ ತಗೊಂಡು ಒಂಚೂರು ಕೇಸರಿ ಭಾತ್ ಮಾಡಿದ್ರೆ ಒಂದು ಕೆ ಜಿದಾದರೆ ಎಷ್ಟು ಚೆನ್ನಾಗಿ ಇಕ್ಬೋದು ಮಾಡು. ಅದನ್ನೇನು ತಿಂದಾರ ಈಗ ಸದ್ಯಕ್ಕೆ ಸುಮಾರಾಗಿ ಸಿಹಿ ಊಟನೇ ಮಾಡಿ ಮಾಡೋದ ಮಗ, ಆಮೇಲೆ ಬೇಕಾದ್ರೆ ಬಾಳ ಊಟ ಮಾಡೋಕ್ಕಾಯ್ತದೆ ಆರತಿ ಶಾಸ್ತ್ರಕ್ಕೆ.
ಆಯಿತು ಬಿಡಜ್ಜಿ, ಹಂಗೆ ಮಾಡೋಕ್ಕಾಯ್ತದೆ. ಭಾನುವಾರಕ್ಕೆ ರೆಡಿ ಮಾಡ್ಕೊಬಿಡಿ ಮತ್ತೆ, ಅದಾಗೆ ಆಗೋಲಿ. ಏನು ಏನು ಬೇಕು
ಅದೇ ತಟ್ಟೆ ಸಾಮಾನು ಬೇಕು ಓಸಿಯೇ, ತಟ್ಟೆ ಸಾಮಾನು ಆಮೇಲೆ ಸೀರೆ ಬೇಕು ಕಣ್ಮಗ, ಒಂದು ಸೀರೆ ಹೊಸ ಸೀರೆ ತರಬೇಕು.
ಬೇಕಾಯ್ತದೆ ಬಿಡಿ, ಯಾರು ನೀವೇ ಬನ್ನಿ ಬೇಕಾ ಜೊತೆಲಿ ಹೋಗಿ ತಗೊಬರಕಾಯ್ತದೆ.
ನಮ್ಗೇನು ಗೊತ್ತಾದದು, ರಶ್ಮಿ ಕರ್ಕೊಂಡೋಗವ, ರಶ್ಮಿ ಗೊತ್ತಾಯ್ತದೆ ತಗೊಬರಗು.
ಜಿ ಎಷ್ಟು ತರನೇ?
ಆರ್ನೂರು ಏಳ್ನೂರು ಎಂಟುನೂರು ರೂಪಾಯಿ ಎಲ್ಲ ಚೆನ್ನಾಗಿರ್ತವೆ ಸುಮಾರಾಗಿ ತಗೊಬರಲ್ಲ ಮಗ.
ಏ ಬೇಡ, ಒಂದು ಒಂದು ವರ್ಷ ಎರಡು ಸಾವಿರ ರೂಪಾಯಿ ಕೊಡ್ತಾ ತಿನ್ಬಿಡು.
ಅವಳೇನು ಉಟ್ಕತ್ತಿದ್ಲ ಆಸೆ ಮೇಲೆ ಕುಣ್ಸಿ ಹೇಳ್ಸಕಂಟ್ಲಿ. ಆಮೇಲೆ ಬೇಕಾದ್ರೆ ಯಾರು ರಾವಕೆ ಹೊಲ್ಸ್ಕೊತಾರೆ, ಹೋಗು ಚೆನ್ನಾಗಿರೋದೇ ತಗೋಬಾತಾಗಿ. ರಶ್ಮಿಯೋ ಇಲ್ಲ ನಾವೇನೋ ಯಾರು ಉಟ್ಕೋತಾರಂತೆ ಸೀರೆ.
ಓ ಹೆಂಗಾರು ಮಾಡೋಕ್ಕಾಯ್ತದೆ ಬಿಡು. ಅವಳನ್ನ ಕರ್ಕೊ ಹೋಗಿ ನಾಳೆಗೆ ತಂದ್ಬಿಡ್ತೀನಿ, ಒತ್ಲಂತೆ ಹೊಂಟೋಯ್ತೀನಿ.
ಹ್ಞೂ ಸರಿ ಸರಿ ಆಯಿತು, ಹಂಗೆ ಮಾಡು. ತಟ್ಟೆ ಸಾಮಾನುಗಳ್ನೂ ಸೇಬ್ ಸೇಬಿನ ಒಂದು ತಟ್ಟೆ, ಮೂಸಂಬಿ, ಕಿತ್ಲೆ ಹಣ್ಣು ಮೂರು ತಟ್ಟೆ ಆಯ್ತದೆ. ಆಮೇಲೆ ಕಳಸ ಒಂದು ತಟ್ಟೆ, ಕಾಯಿ, ಆಮೇಲೆ ಕೊಬ್ಬರಿ, ಬೆಲ್ಲ ಎಲ್ಲ ಸೇರಿ ಒಂದು ಹತ್ತು ಹದಿನೈದು ಒಂದು ಹತ್ತು ಹನ್ನೆರಡು ತಟ್ಟೆನಾರು ಮಾಡ್ಬೇಕು ಮಗ, ಲಕ್ಷಣ ಕಾಣ್ಬೇಕಲ್ಲ.
ಅಯ್ಯೋ ತುಂಬಕ್ಕಾಯ್ತದೆ ಹಾಕಜ್ಜಿ, ಯಾಕಂತ ಏನು ಅಚ್ಚುಕಟ್ಟಾಗಿ ತುಂಬ ಮಾಡೋಕ್ಕಾಯ್ತದೆ ಬಿಡೋದು, ಎಂತ ತಿನ್ನತ್ತೆ ಮಾಡೋಕ್ಕಾಯ್ತದೆ ಅದಕ್ಕೆ.
ಹ್ಞೂ ಸರಿ ಕಣಪ್ಪ, ಕೊಡ್ತೀನಿ ದುಡ್ಡು ನಾನು ಮಗ, ಹತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ. ಅದ್ರ ಮೇಲೆ ಆಗಿದ್ದಕ್ಕೆ ನಿನ್ನ ಖರ್ಚು ಅದೇನು ಹಾಕಿ ಮಾಡು ಸರಿಯಾ? ನನ್ನ ಇರೋದು ಹತ್ತು ಸಾವಿರ, ಬಡ್ಡಿ ದುಡ್ಡು ಬರೋ ಗಂಟ ದುಡ್ಡಿಲ್ಲ, ಇದ್ರ ಕೊಟ್ಬಿಡೋನು ಅದನ್ನುವೇ.
ಬೇಡ ಬೇಡ ಸರ ಮಡಿಕೊ ನೀನೇ, ಯಾವಾಗ ದುಡ್ಡು ಇಲ್ದೋದಾಗ ನಾನು ಕೇಳ್ತೀನಲ್ಲ ಕೊಡುವೆ, ಅದೇ ನಾನು ಮಾಡ್ತೀನಿ ಬಿಡು. ಡ್ಯೂಟಿಗೆ ಹೋಗ್ಬೇಕು ನನ್ಗೆ ಗೊತ್ತಾಯ್ತದೆ.
ಹೋಗು ಹೋಗು, ಅದೇನು ರೆಡಿ ಆಗ್ಬಿಟ್ಟು ಒಲೆ ಮಗ. ನೋಡಿ ಹೇಳ್ತೀಯಲ್ಲ, ಹಾಂ ಯಾವ ಮಾತುಗಳು ಬರ್ತದ ಒಂದು ಬಾಯಲ್ಲಿ. ಹಾಂ ನಾನೇ ಖರ್ಚು ಮಾಡಿ ಮಾಡ್ತೀನಿ, ನಾವು ಅವು ಇದನ್ನ ಉಳಿಸ್ಕೊಳಕ್ಕಾಗ್ನಿವಲ್ಲ ಅವ್ರಿಗೆ. ಮಾತಾಡಿದ್ರು ಮಾತಾಡಿದ್ರು ಅಂತೀಯಲ್ಲ ನೀನು. ನೋಡು ಏನಾದ್ರು ಒಂಚೂರ ಒಂದ್ಸಲ ವಿಸ ಮಾಡಿಕೊಂಡಿದ್ದ ನಾನು. ಹಾಂ ನಾನು ಮಾಡಕ್ಕಿಲ್ಲ ಅಂತಿದ್ದ ಮರೆಯ.
ಏನು ಮಾಡಿಯೇ ಏನು ಮಾಡಿಯವ, ಎಲ್ಲ ಒಂದೇ ಸಮ ಇದ್ದಾರ, ಒಂದೇ ಸಮ ಇದ್ದಾರ ಅದಕ್ಕೆ
ಒಂದು ಸಯೋ ಕೈಲಿ ಬೆಳ್ಗೊಳೆ ಒಂದು ಸಮಯ ಇರಕ್ಕಿಲ್ಲ, ಮನ್ಸರು ಒಂದು ಸಮಯ ಇದ್ದಾರ. ಒಂದು ಹೋಟೆಲ್ ಯಾವ ಯಾವ ಥರದಲ್ಲಿ ಊಟ ನೋಡಿ ಮತ್ತೆ.
ಭಾನುವಾರಕ್ಕೆ ಅದೇನು ರೆಡಿ ಮಾಡ್ಕೊಬಿಡಿ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.